Vinay Rajkumar sir, Yuvaraj Kumar sir, Ramya madam, ಪ್ರತಿಯೊಬ್ಬರು ಎಲ್ಲ ಇಲ್ಲೇ, ದರ್ಶನ್ ಸರು ಎಲ್ಲರೂ ಇಲ್ಲೇ ಬಂದು ತಿನ್ಕೊಂಡು ಹೋಗೋದು.
Mysore style chicken pulao. Seriously no words. Wow, ಒಂದಕ್ಕೊಂದು ಕಾಂಪಿಟೇಷನ್ ಕೊಡ್ತಾ ಇದೆ. ಕೀಮಾ ಗೊಜ್ಜಿರ್ಬೋದು, ಚಿಕನ್ ಮಸಾಲೆ ಇರ್ಬೋದು, ಎಗ್ ಆಮ್ಲೆಟ್ ದೋಸೆ, ನೀರು ದೋಸೆ, ಪರ್ಫೆಕ್ಟ್. ನಮಸ್ಕಾರ world, welcome to the world of Ashik Gowda YouTube channel. ಬನ್ನಿ ಸಿಂಚನ ಮೆಸ್ಗೆ ಹೋಗೋಣ, welcome. ಸುಮಾರು 15-16 ವರ್ಷದ ಹಿಂದೆ ಮೈಸೂರಿನ ಇರ್ವಿನ್ ರಸ್ತೆಯ ಮನೆಯಲ್ಲಿ ಶುರುವಾದಂತಹ ಮೆಸ್ ಈಗ ಸಕ್ಸಸ್ಫುಲ್ ಆಗಿ 2 ಬ್ರಾಂಚ್ ರನ್ ಆಗ್ತಾ ಇದೆ. ಸಿಂಚನಾ ಮೆಸ್ಸಿನ 2 ಬ್ರಾಂಚಿನ ಲೊಕೇಶನ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಚೆಕ್ ಮಾಡಿ. ಸಾಮಾನ್ಯ ಜನರಿಂದ ಹಿಡಿದು ದೊಡ್ಡ ದೊಡ್ಡ ಗಣ್ಯ ವ್ಯಕ್ತಿಗಳು, ಫಿಲಂ ಸೆಲೆಬ್ರಿಟೀಸ್ಗಳು ಕೂಡ ಇಲ್ಲಿ ರೆಗ್ಯುಲರ್ ಆಗಿ ವಿಸಿಟ್ ಮಾಡ್ತಾರಂತೆ. ಇವರ ಕಿಚನ್ನಲ್ಲಿ ಫುಡ್ ಪ್ರಿಪೇರ್ ಹೇಗಾಗುತ್ತೆ, ಹಾಗೆ ಇಲ್ಲಿನ ಫುಡ್ ಟೇಸ್ಟ್ ಹೇಗಿರುತ್ತೆ ಎಲ್ಲ ತಿಳಿಸ್ಕೊಡ್ತೀನಿ. ಕೀಪ್ ವಾಚಿಂಗ್ ಅಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಇದೇನು ಸರ್?
ಸರ್ ಇದು mutton kurma, mutton sambar, mutton kurma.
Mutton kurma, mutton sambar. Okay, ಇದು
Sir ಇದು mutton chops.
Mutton chops.
ಹಾಂ sir, ಇದು ಕಾಲು ಸೂಪು, ಪಾಯ.
Okay, paya soup.
Okay,
Okay, so ಪ್ರತಿಯೊಂದು ಕೂಡ ಹೋಮ್ ಮೇಡೆ ನಿಮ್ಮದು ಮಸಾಲ ಐಟಮ್ ಎಲ್ಲ
ಪ್ರತಿಯೊಂದು ಹೋಮ್ ಮೇಡು. ಮಸಾಲೆ ಐಟಮ್ ಎಲ್ಲ ನಮ್ಮದೇ ಹೋಮ್ ಮೇಡು.
ಓಕೆ
ಟರ್ಮರಿಕ್ಕು, ಸಾಲ್ಟ್ ಬಿಟ್ಟರೆ ಇನ್ನೆಲ್ಲ ಖಾರ ಪುಡಿಯಿಂದ ಹಿಡ್ದು ಎಲ್ಲ. ಸರ್ ಇದು ಚಿಕನ್ ಮಸಾಲ.
ಓಕೆ
ನಾವು ಆಲ್ಮೋಸ್ಟ್ 90% ಮಟನ್ ಐಟಮ್ಮೇ, ಚಿಕನ್ ಸ್ವಲ್ಪ ಕಮ್ಮಿ.
ಓಕೆ,
ಇಲ್ಲೆಲ್ಲ ಲೈಕ್ ಮಾಡೋದೇ ಮಟನ್ ಐಟಮ್.
ಮಟನ್
ಸರ್ ಇದು ಬಂದು ನಿಮಗೆ keema ball,
keema ball.
chicken pepper dry. ಇದು ಲೈಟಾಗಿ ಮಾಡಿರ್ತೀವಿ, 80% ಆಗಿರುತ್ತೆ ಫ್ರೈ.
ಹ್ಞೂ
ಆಮೇಲೆ ತಿರ್ಗಾ ನಾವು ಡೀಪ್ ಫ್ರೈ ಮಾಡಿಬಿಟ್ಟು ಪೆಪ್ಪರ್ ಹಾಕಿ ಫ್ರೈ ಮಾಡಿ ಕೊಡ್ತೀವಿ.
ಓಕೆ
ಸರ್ ಇದು ಬೋಟಿ.
ಓಕೆ,
ಬೋಟಿಲಿ ಸ್ಪೆಸಿಫಿಕ್ ಏನು ಅಂದರೆ ನಿಮಗೆ ಬೇರೆ ಹೋಟ್ಲಲ್ಲಿ ಹಂಗೆ ಮಾಡ್ತಾರೆ. ನಾವು ಫಸ್ಟು ತಂದು ಸುಣ್ಣ ಹಾಕಿ ತೊಳೆದು ಸುಣ್ಸಿ ಚೆಲ್ಲಿ ಆಮೇಲೆ ಮಸಾಲೆ ಹಾಕೋದು. ಸೊ ಈ ಥರ ನಿಮ್ಗೆ ಎಲ್ಲೂ ಆಲ್ಮೋಸ್ಟ್ ಮಾಡಲ್ಲ, ಸುಣ್ಣ ಹಾಕಿ ತೊಳಿಬೇಕು.
ಹ್ಞೂ ಹ್ಞೂ
ಸರ್ ಇದೇ ನಮ್ಮಲ್ಲಿ ಫಾಸ್ಟ್ ಮೂವಿಂಗು ಕೈಮಾ ಗೊಜ್ಜು.
ಓಕೆ,
ಕೈಮಾ ಗೊಜ್ಜು, ನೀರು ದೋಸೆ, ಮೊಟ್ಟೆ ದೋಸೆ ಇದೇ ಫಾಸ್ಟ್ ಮೂವಿಂಗು.
ಹ್ಞೂ
ಸರ್ ಇದು ಮಟನ್ ಲಿವರು, ಮಂಡಿಲಿ, ಗುರ್ದಾ, ಮಟನ್ ಸ್ಪೇರ್ ಪಾರ್ಟ್ಸ್ ಎಲ್ಲ ಮಿಕ್ಸ್ ಮಾಡಿ ಮಾಡ್ತೀವಿ.
ಹ್ಞೂ
ಇದು ಅಷ್ಟೇ, ನಿಮ್ಗೆ ಎಲ್ಲೂ ಸಿಗಲ್ಲ ಬೇರೆ ಹೋಟ್ಲಲ್ಲಿ, ನಮ್ಮಲ್ಲಿ ಮಾತ್ರ ಸ್ಪೆಷಲ್ ಐಟಮ್ ಇದು.
ಓಕೆ ಓಕೆ,
ಸರ್ ಇದು ಆ್ಯಕ್ಚುಲಿ ಚಿಕನ್ ಕೈಮಾ ಗೊಜ್ಜು, ಎಸ್ಪೆಷಲಿ ಚಿಕನ್ ಲವರ್ಸ್ ಮಾತ್ರ ಇದು.
ಹ್ಞೂ
ಮಟನ್ ಕೈಮಾ ತಿಂದಿರೋ ಚಿಕನ್ ಕೈಮಾ ಗೊಜ್ಜು ಮಾಡಿಕೊಡ್ತೀವಿ ನಾವು.
ಓಕೆ.
ಇದೆಲ್ಲೂ ಮಾಡಲ್ಲ, ಇಲ್ಲಿ ನಮ್ಮ ಹೋಟ್ಲಲ್ಲಿ ಮಾತ್ರ ಸ್ಪೆಸಿಫಿಕ್ಕಾಗಿ ಮಾಡೋದು.
ಅದು ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ನಾಟಿ ಸ್ಟೈಲ್ ಅಂತ. ಘಮ ಘಮ ಅಂತ ಇದೆ ಸರ್. ಇದು mutton pulao. Okay, chicken keema ಗೊಜ್ಜು, ಚಿಕನ್ ಮಸಾಲ, ನೀರು dosa, egg omelette dosa, chicken pepper fry, chicken leg pepper. Keema ಗೊಜ್ಜಿಂದ start ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು egg omelette with dosa. Usually masala dosa, set masala dosa, set dosa ಇದೆಲ್ಲ ತಿಂದಿರ್ತೀವಿ. ಇನ್ನೂ ಅನೇಕ ಕಡೆ ಚೀಸ್ ದೋಸೆ ಎಲ್ಲ ಮಾಡ್ತಿದ್ದಾರೆ. ಬಟ್ ಇಲ್ಲಿ ತುಂಬ ಫೇಮಸ್ ಅಂತೆ ಇದು ಎಗ್ ಆಮ್ಲೆಟ್ ದೋಸೆ. ಟ್ರೈ ಮಾಡೋಣ ಬನ್ನಿ. ಇದು ನೋಡ್ತಾ ಇರ್ಬೋದು ನೀವು, ಕೀಮಾ ಗೊಜ್ಜು, ಅವರೆಕಾಳು ಕೂಡ ಹಾಕಿದ್ದಾರೆ ಕೀಮಾ ಗೊಜ್ಜಿಗೆ. ಅದು ಚಿಕನ್ ಕೀಮಾ, ಮಟನ್ ಕೀಮಾ ಕೂಡ ಸಿಗುತ್ತೆ. ನಾನಿವತ್ತು ಮಟನ್ ತಿಂತಾ ಇಲ್ಲ, ಚಿಕನ್ ಟ್ರೈ ಮಾಡ್ತಾ ಇದ್ದೀನಿ. ನೀವು ಬಂದಾಗ ಮಟನ್ ಕೂಡ ತೊಗೋಬೋದು, ಆಪ್ಷನ್ಸ್ ಇದೆ. ಯೂನಿಕ್ ಆಗಿದೆ ಕೀಮಾ ಗೊಜ್ಜು ಮಾತ್ರ ಸಕ್ಕದಾಗಿದೆ, ಚಿಕನ್ ಕೀಮಾ ಗೊಜ್ಜು. ಆ್ಯಂಡ್ ಈ ದೋಸೆ ಮೇಲೆ ಆಮ್ಲೆಟ್ ಕೂಡ ಟೇಸ್ಟ್ ಮಾಡೋದಕ್ಕೆ ಕಾಂಬಿನೇಷನ್ ಚೆನ್ನಾಗಿದೆ. ನಾನು ಕೂಡ ಹೇಳ್ದಾಗೆ ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ದೋಸಾ ವಿತ್ ಆಮ್ಲೆಟ್. ನೀರು ದೋಸೆ ಜೊತೆ ಟ್ರೈ ಮಾಡ್ತೀನಿ. ನೀರು ದೋಸೆ ವಿತ್ ಚಿಕನ್ ಕೀಮಾ ಗೊಜ್ಜು. ಒಂದು ನಾಟಿ ಸ್ಟೈಲ್ ಟೇಸ್ಟ್ ಬರ್ತಾ ಇದೆ. ಹಾಗೆ ಅವರು ಕಿಚನಲ್ಲಿ ನಾನು ಕೇಳಿದಾಗೆ ಇದು ಯಾರು ಬೇರೆ ಶೆಫ್ ಇಲ್ಲ, ಅವ್ರ ಫ್ಯಾಮಿಲಿಯಲ್ಲೇ ಕಂಪ್ಲೀಟ್ ರೆಸಿಪಿ ಇನ್ವೆಂಟ್ ಮಾಡಿಕೊಂಡು ಮಾಡ್ತಾ ಇರೋ ಅಂಥದ್ದು. ವಿತ್ ಚಿಕನ್ ಮಸಾಲ ಚೆನ್ನಾಗಿದೆ. ಆ್ಯಂಡ್ ಚಿಕನ್ ಕೂಡ ತುಂಬ ಸಾಫ್ಟ್ ಇದೆ, ಟೆಂಡರ್ ಆಗಿದೆ. ನೀರು ದೋಸೆ ವಿತ್ ಟ್ರೈ ಮಾಡ್ತೀನಿ.
Neer dosa with chicken masala, nice. Pepper chicken ಇದೆ, ಪೆಪ್ಪರ್ ಚಿಕನ್ ಟ್ರೈ ಮಾಡೋಣ. ಚಿಕನ್ ಕ್ಲೀನಾಗಿ ಬೆಂದಿದೆ. ಚೀವ್ ಮಾಡ್ತಾ ಇದ್ದಾಗೆ ಇದು ಖಾರ ಕರೆಕ್ಟಾಗಿ ಹಿಡ್ದಿದೆ. ಆ್ಯಂಡ್ ಇದು ಒಂಥರ ಹೋಮ್ ಮೇಡ್ ಥರನೇ ಇದೆ, ಬಟ್ ಆದರೆ ಮನೇಲಿ ಈ ರೀತಿ ಮಾಡಿದ್ರೆ ಟೇಸ್ಟ್ ಬರಲ್ಲ. ನೀವು ಸಿಂಚನ ಮೆಸ್ಗೆ ಬರಬೇಕು, ಯಾಕೆಂದರೆ ಅವ್ರದ್ದೇ ಏನೋ ಒಂದು ಸೀಕ್ರೆಟ್ ರೆಸಿಪಿ ಇರುತ್ತೆ. ಸೀಕ್ರೆಟ್ ರೆಸಿಪಿ ಅನ್ನೋದಕ್ಕಿಂತ ಕೆಲವೊಬ್ರು ಕೈಗುಣದಲ್ಲಿ ಟೇಸ್ಟು ಚೇಂಜ್ ಕೂಡ ಆಗುತ್ತೆ, ಅವ್ರು ಮಾಡೋ ವಿಧಾನದಲ್ಲಿ ಕೂಡ. Pepper chicken leg piece, wow. ನಾನು ಮೇಜರಾಗಿ ತುಂಬ ಹೋಟ್ಲುಗಳಲ್ಲಿ ಏನು ಗಮನಿಸ್ತೀನಿ ಅಂದರೆ, ಈ ಲೆಗ್ ಪೀಸ್ ಒಳಗಡೆ ಕರೆಕ್ಟಾಗಿ ಬೆಂದಿರಲ್ಲ. ಇಲ್ಲಿ ನೀವು ನೋಡ್ಬೋದು, ಕಂಪ್ಲೀಟಾಗಿ ಡೀಪಾಗಿ ಫ್ರೈ ಆಗಿದೆ. ಚಿಕನ್ ಲೆಗ್ ಪೆಪ್ಪರ್ ಡ್ರೈ ಮಾತ್ರ ಮಸ್ಟ್ ಟ್ರೈ ಇದು. ಒಂದಕ್ಕೊಂದು ಕಾಂಪಿಟೇಷನ್ ಕೊಡ್ತಾ ಇದೆ. ಕೀಮಾ ಗೊಜ್ಜಿರ್ಬೋದು, ಚಿಕನ್ ಮಸಾಲೆ ಇರ್ಬೋದು, ಎಗ್ ಆಮ್ಲೆಟ್ ದೋಸೆ, ನೀರು ದೋಸೆ, ಪರ್ಫೆಕ್ಟ್. ನಾನು ಬರೀ ಚಿಕನ್ ಟ್ರೈ ಮಾಡ್ತಾಯಿದ್ದೀನಿ. ಮಟನಲ್ಲೂ 90% ಆ್ಯಕ್ಚುಲಿ ಮಟನಲ್ಲೇ ತುಂಬ ವೆರೈಟಿ ಡಿಶಸ್ ಇರೋದಿಲ್ಲಿ. ನೀವು ಬಂದರೆ ಮಿಸ್ ಮಾಡದೆ ಮಟನ್ ಕೂಡ ಟ್ರೈ ಮಾಡಿ. ಕಿಚನಲ್ಲಿ ಪ್ರಿಪೇರ್ ಆಗ್ತಾ ಇರೋದು ನೋಡಿದ್ರಿ, ಆವಾಗಲೇ ನನಗೆ ಅದು ಸ್ಮೆಲ್ಗೆ ಟೆಂಪ್ಟ್ ಆಗ್ತಾಯಿತ್ತು. ಸೊ ಇವಾಗ ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ. ಮೈಸೂರಿನ ಶೈಲಿಯ ನಾಟಿ ಚಿಕನ್ ಪಲಾವ್ ಇದು. ಅಂದರೆ ನಾಟಿ ಕೋಳಿ ಯೂಸ್ ಮಾಡಿಲ್ಲ, ಮಾಮೂಲಿ ಚಿಕನ್ನೇ, ಬಟ್ ಆದರೆ ಸ್ಟೈಲ್ ಇದೆಯಲ್ಲ, ನಾಟಿ ಕೋಳಿ ಚಿಕನ್ ಪಲಾವ್ ಕೂಡ ಸಿಗುತ್ತೆ. ನಾನಿವಾಗ ನಾರ್ಮಲ್ ಚಿಕನ್ ಪಲಾವ್ ಟ್ರೈ ಮಾಡ್ತಾಯಿದ್ದೀನಿ. ವೈಟ್ ಪಲಾವ್ ನಾನಾ ರೀತಿ ಹೆಸರಲ್ಲಿ ಕರೀತಾರೆ. ವೈಟ್ ಪಲಾವ್ ಅಂತಾರೆ, ಚಿಕನ್ ಬಿರಿಯಾನಿ ಅಂತಾರೆ, ಚಿಕನ್ ಪಲಾವ್ ಅಂತ ಹೇಳ್ತಾರೆ. ನಿಮ್ಮ ಖುಷಿಯಾಗಿ ಏನು ಬೇಕಾದ್ರೂ ಕರಿಬಹುದು. ಬಟ್ ಆದರೆ ಮೈಸೂರಿನಲ್ಲಿ ಇದೊಂದು ಮೈಸೂರು ಶೈಲಿಯ ಪಲಾವ್ ಇದು. ಬೇರೆ ಊರುಗಳಲ್ಲೂ ಮಾಡಬಹುದು, ನನಗೆ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ದರೆ ಕಮೆಂಟ್ ಮಾಡಿ, ನೀವು ಬೇರೆ ಊರಿಂದ ಈ ವಿಡಿಯೋ ನೋಡ್ತಾ ಇದ್ದರೆ. ಜ್ಯೂಸಿ ಇದೆ, ಟೆಂಡರ್ ಇದೆ, ಚಿಕನ್ ಕ್ಲೀನಾಗಿ ಬೆಂದಿದೆ. ಸೊ ಫಸ್ಟು ರೈಸ್ ಟ್ರೈ ಮಾಡೋಣ. ವಾವ್, Seriously no words. Personally ನನಗೆ ಈ ನಾಟಿ ಸ್ಟೈಲ್ ತುಂಬ ಇಷ್ಟ ಆಗುತ್ತೆ. ಓಕೆ, ಗ್ರೇವಿ ಜೊತೆ ಟ್ರೈ ಮಾಡೋಣ. ಓಕೆ, ಸಕ್ಕತ್ತಾಗಿದೆ. ನಿಮ್ಮ ಟೇಸ್ಟಿಂಗ್ ಬಡ್ಸ್ ಏನಾದರೂ ಬೇರೆ ಬೇರೆ ವೆರೈಟೀಸ್ ಆಫ್ ಫುಡ್ಡು ತಿಂದು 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 ಜಂಕ್ ತಿಂದು ತಿಂದು ಮರಗೊಟ್ಟೋಗಿದ್ರೆ ಪಕ್ಕಾ ಇದನ್ನು ಟೇಸ್ಟ್ ಮಾಡಿ ನನಗೆ thanks ಹೇಳ್ತೀರಾ. ಚಿಕನ್ ಜೊತೆ ಟ್ರೈ ಮಾಡ್ತೀನಿ, ಚಿಕನ್ ಪಲಾವ್ದು. ಅದು ಮುಟ್ಟು ನೋಡಿದ್ರೆ ಗೊತ್ತಾಗ್ತಾ ಇದೆ ಪರ್ಫೆಕ್ಟಾಗಿ ಬಂದಿದೆ. ಸೂಪರ್. ಲೈಟಾಗಿ ಖಾರ ಕೊಡುತ್ತೆ, ಅಟ್ the same time ಅದ್ರ ಫ್ಲೇವರ್ ಸಕ್ಕತ್ತಾಗಿದೆ, ತುಂಬ ಫ್ಲೇವರ್ಫುಲ್ ಆಗಿದೆ. ಅವ್ರು ಯೂಸ್ ಮಾಡಿರೋ ಅಂಥ ಪದಾರ್ಥ ಏನು ಮಸಾಲ ಪದಾರ್ಥ ಇದೆ ಚಿಕನ್ ಪಲಾವ್ಗೆ ಪರ್ಫೆಕ್ಟಾಗಿದೆ, ಬ್ಯಾಲೆನ್ಸ್ಡ್ ಆಗಿದೆ. ಆ್ಯಂಡ್ ಇವ್ರದ್ದು ಯೂನಿಕ್ ಅಂತಲೇ ಹೇಳ್ಬೋದು. ನಾನು ತುಂಬ ದಿನ ಆಗಿತ್ತು ಈ ಥರ ಟೇಸ್ಟ್ ಮಾಡಿ, ಬೇರೆ ಬೇರೆ ಹೋಟೆಲ್ಸಲ್ಲಿ ಟೇಸ್ಟ್ ಮಾಡಿದ್ದೆ, ಬಟ್ ಇದೊಂಥರ ಹೊಸ ರೀತಿ ಅಂತ ಹೇಳ್ಬೋದು. ಆ್ಯಕ್ಚುಲಿ ನನ್ನ ಚಾನಲಲ್ಲಿ ಇದುವರೆಗೂ ವೆಜ್ ರೆಸ್ಟೋರೆಂಟ್ಸ್ಗಳದ್ದು ರಿವ್ಯೂ ಮಾಡಿದ್ದೆ. ಒಂದು ಚಾನಲ್ ಬಂದು ಪರ್ಟಿಕ್ಯುಲರ್ ಆಗಿ ಇನ್ಫಾರ್ಮೇಟಿವ್ ಚಾನಲ್, ಬರೀ ಫುಡ್ ರಿವ್ಯೂ ಕೊಡೋ ಅಂಥದ್ದೇ ಮಾಡೋದಿಲ್ಲ, ಎಲ್ಲ ಥರ ವೀಡಿಯೋಸ್ಗಳು ಮಾಡ್ತೀನಿ. ಆ್ಯಂಡ್ ನಾನು ಅನ್ಕೋತಾ ಇದ್ದೆ ಯಾವ್ದಾದ್ರು ಒಂದು ಒಳ್ಳೆ ನಾನ್ ವೆಜ್ ಹೋಟೆಲಿಂದ ಸ್ಟಾರ್ಟ್ ಮಾಡಬೇಕು ನಂದು ನಾನ್ ವೆಜ್ ಬ್ಲಾಗ್ನ ಅಂತ ಅಂದ್ಕೊಂಡಿದ್ದೆ. ಸೊ 100% ಪರ್ಫೆಕ್ಟ್ ಹೋಟೆಲ್ಗೆ ಬಂದಿದ್ದೀನಿ ಆ್ಯಂಡ್ ಪರ್ಫೆಕ್ಟ್ ಸ್ಟಾರ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದರಲ್ಲೂ ನಮ್ಮ ಮೈಸೂರು ಶೈಲಿಯ ಫುಡ್ಡು ಇಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೀವೇನಾದರೂ ಸಿಂಚನ ಮೆಸ್ಗೆ ವಿಸಿಟ್ ಮಾಡಿದರೆ ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಇದುವರೆಗೂ ನೀವು ವಿಸಿಟ್ ಮಾಡಿಲ್ಲ, ಒಂದು ಹೊಸ ಜಾಗ ಅಂತ ನಾನು ಪರಿಚಯ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಅನಿಸಿದ್ರೆ ಅದರಲ್ಲೂ ಕಮೆಂಟ್ ಮಾಡಿ ಆ್ಯಂಡ್ ವಿಸಿಟ್ ಮಾಡಿ. ಇನ್ನೊಂದು, ಇದು ಯಾವುದೇ ಪೇಯ್ಡ್ ಪ್ರಮೋಷನ್ ಅಲ್ಲ. ನಾನು ಒಂದು ಸತಿ ನನ್ನ ಫ್ರೆಂಡ್ ಜೊತೆ ಒಂದು ಲಾಂಗ್ ಬ್ಯಾಕ್ ಒಂದು 6 months 1 year back ಬಂದಿದ್ದೆ, ಟೇಸ್ಟ್ ಮಾಡಿದ್ದೆ, ಅದು ನನಗೆ ಮೆಮೊರಿನಲ್ಲಿತ್ತು. ಸೊ ಯಾಕೆ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಬಾರ್ದು ಅಂತ ಸ್ಟಾರ್ಟ್ ಮಾಡಿದ್ದು ನಾನ್ ವೆಜ್ ವಿಡಿಯೋ. ಆ್ಯಂಡ್ ಇನ್ನೂ ಬೇರೆ ಬೇರೆ ನಾನ್ ವೆಜ್ ರೆಸ್ಟೋರೆಂಟ್ಸ್ಗೆ ವಿಸಿಟ್ ಮಾಡ್ತಾ ಇರ್ತೀನಿ. ನಿಮಗೆ ನಾನು ಯಾವ್ದಾದ್ರು ರೆಸ್ಟೋರೆಂಟ್ಗೆ ವಿಸಿಟ್ ಮಾಡಿ ರಿವ್ಯೂ ಹೇಳಬೇಕು ಅಂತ ಅನಿಸಿದ್ರೆ ಖಂಡಿತವಾಗ್ಲೂ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬಹುದು. ನಾಟಿ ಕೋಳಿ ಸಾಂಬಾರ್, ನಾಟಿ ಕೋಳಿ ಸಾಂಬಾರ್ ವಿತ್ ವೈಟ್ ರೈಸ್ ಈಗ ಟ್ರೈ ಮಾಡ್ತಾ ಇರೋದು. ನಾನು ಮೈನ್ ಏನು ಅಬ್ಸರ್ವ್ ಮಾಡಿದೆ ಅಂದರೆ, ಕಿಚನ್ ಒಳಗಡೆ ಈ ನಾಟಿ ಕೋಳಿನ ಕ್ಲೀನಾಗಿ ವಾಶ್ ಮಾಡಿದ್ರು. ಮೇಜರಾಗಿ ನಾನು ಎಲ್ಲೇ ಹೋದರೂ ಮೇಜರಾಗಿ ನೋಡೋದೇ ನನಗೆ ಹೈಜೀನ್ ಸಕ್ಕರೆ ಇಂಪಾರ್ಟೆಂಟ್. ಸೊ ಹೈಜೀನ್ ಬಗ್ಗೆ ಮಾತಾಡೋಗಿಲ್ಲ, ಕ್ಲೀನಾಗಿ ರುಚಿಯಾಗಿ ಶುಚಿಯಾಗಿ ಮಾಡ್ತಾಯಿದ್ದಾರೆ. White rice ಬರೀ ಸಾಂಬಾರು ಟ್ರೈ ಮಾಡ್ತಾ ಇದ್ದೀನಿ. ಆ ಮಸಾಲೆನೇ ಗೊತ್ತಾಗ್ಬಿಡುತ್ತೆ ನಾಟಿ ಕೋಳಿ ಅಂತ. ನೈಸ್, ಬೆಂದಿದೆ ಕ್ಲೀನಾಗಿ ನಾಟಿ ಕೋಳಿ ಕೂಡ. ನಾಟಿ ಕೋಳಿ ತುಂಬ ಒಳ್ಳೆಯದು ದೇಹಕ್ಕೆ. ವಿತ್ ನಾಟಿ ಕೋಳಿ ಟ್ರೈ ಮಾಡ್ತಾ ಇದ್ದೀನಿ. ನೈಸ್, ಚೆನ್ನಾಗಿದೆ. ಮಸಾಲೆ ಎಲ್ಲ ಕರೆಕ್ಟಾಗಿ ಹಿಡ್ದಿದೆ, ಆ ಖಾರ ಕರೆಕ್ಟಾಗಿ ಹಿಡ್ದಿದೆ. ಹಾಗೆ ಆ ನಾಟಿ ಕೋಳಿಯ ಇವ್ರೇನು ಯೂಸ್ ಮಾಡ್ತಾರಲ್ಲ ಹೋಮ್ ಮೇಡ್ ಮಸಾಲೆ, ಅದ್ರದ್ದು ಫ್ಲೇವರ್ ನಿಮಗೆ ಸಿಗುತ್ತೆ. ಅಬ್ಸರ್ವ್ ಮಾಡ್ದಂಗೆ ಬಂದ ಕಸ್ಟಮರ್ಸು ಫಸ್ಟ್ ಆರ್ಡ್ರ್ ಮಾಡೋದೇ ಮೊಟ್ಟೆ ದೋಸೆ ವಿತ್ ಕೀಮಾ ಗೊಜ್ಜು. ಚಿಕನ್ ಕೀಮಾ ಗೊಜ್ಜು ಇರ್ಬೋದು ಅಥವಾ ಮಟನ್ ಕೀಮಾ ಗೊಜ್ಜು ಇರ್ಬೋದು, ಇದು ಫಸ್ಟ್ ಆರ್ಡ್ರ್ ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟು ಪಲಾವ್ ಆರ್ಡ್ರ್ ಮಾಡ್ತಾರೆ, ಬೇರೆ ಪೆಪ್ಪರ್ ಡ್ರೈ ಇದೆಲ್ಲ ಆರ್ಡ್ರ್ ಮಾಡ್ಕೊಂಡು ತಿಂತಾರೆ. ಸೊ ಇಲ್ಲಿ ಫಾಸ್ಟ್ ಮೂವಿಂಗ್ ಇರೋದೇ ಕೀಮಾ ಗೊಜ್ಜು ಮತ್ತು ಮೊಟ್ಟೆ ದೋಸೆ. ನನಗೆ ಸಖತ್ ಪರ್ಸ್ನಲ್ ಫೇವ್ರೇಟ್ ಅಂತ ಅನಿಸಿದ್ದು ಪಲಾವ್. ಮಟನ್ ಪಲಾವ್ ಇರ್ಬೋದು ಅಥವಾ ಚಿಕನ್ ಪಲಾವ್ ಇರ್ಬೋದು, ನೀವು ಟ್ರೈ ಮಾಡಿ. ಓವರಾಲ್ ಆಗಿ ಹೇಳೋದಾದರೆ ನೈಸ್, ಒಂದು ಒಳ್ಳೆ ಮನೆ ಊಟ ಥರ ಇತ್ತು. ಅಂದರೆ ಮನೇಲಿ ಮಾಡಿದ್ರೆ ಈ ಟೇಸ್ಟ್ ಬರಲ್ಲ. ನೀವು ಬರಬೇಕಾಗಿರೋದು ಸಿಂಚನ ಮೆಸ್ಗೆ, ಯಾಕಂದರೆ ವೆರೈಟೀಸ್ ಆಫ್ ಡಿಶಸ್ಗಳು ನಿಮಗೆ ಸಿಗುತ್ತೆ ಟ್ರೈ ಮಾಡೋದಕ್ಕೆ. ಬನ್ನಿ ಓನರ್ನ ಮಾತಾಡ್ಸೋಣ. ನಮಸ್ತೆ, ನಿಮ್ಮ ಹೋಟೆಲ್ ಬಗ್ಗೆ ಹೇಳಿ.
ಹಾಂ, ನಮಸ್ತೆ ಸರ್. ಸರ್, ನಮ್ಮ ಹೋಟ್ಲ್ ಹೆಸರು ಸಿಂಚನ ಮೆಸ್ಸು. ನಾವು ಶುರು ಮಾಡಿ ಅರೌಂಡ್ ಒಂದು 15 ಇಯರ್ಸ್ ಆಗಿದೆ ಸರ್. 15-16 ಇಯರ್ಸ್. ಫಸ್ಟು ಇರ್ವಿನ್ ರೋಡಲ್ಲಿ ಮನೇಲಿ ಮಾಡ್ತಾಯಿದ್ವಿ. ಅಲ್ಲಿಂದ ಡೆವಲಪ್ ಆಗಿ ಈಗ 2 ಬ್ರಾಂಚಸ್ ಇದೆ. ಒಂದು ಬ್ರಾಂಚಸ್ ಬಂದು ನಿಯರ್ RTO 09, ಇನ್ನೊಂದು ಬ್ರಾಂಚಸ್ ಬಂದು Banamaya Chowk, Banamaya college opposite back side, ಕರೆಕ್ಟಾಗಿ ಪೆಟ್ರೋಲ್ ಬಂಕ್ ಇದೆ. ಪೆಟ್ರೋಲ್ ಬಂಕ್ ಎದುರುಗಡೆನೇ ಸಿಂಚನ ಮೆಸ್ ಅಂತ ಲೊಕೇಟ್ ಆಗಿದೆ. ನಮ್ಮಲ್ಲಿ ಸರ್ ನೀರು ದೋಸೆ, ಕೈಮಾ ಗೊಜ್ಜು, ಬೋಟಿ, ಮಟನ್ ಚಾಪ್ಸು, ತಲೆ ಮಾಂಸ, ಮಟನ್ ಕುರ್ಮಾ, ನಾಟಿ ಕೋಳಿ, mutton biryani, chicken biryani, chicken pepper dry ಎಲ್ಲ ನಮ್ಮದೇ ಸ್ಪೆಸಿಫಿಕ್. ಕೈಮಾ ಉಂಡೆ ತಿನ್ನೋಕ್ಕೆ ಬರ್ತಾರೆ. ಕೈಮಾ ಗೊಜ್ಜು ಫಾಸ್ಟ್ ಮೂವಿಂಗು ನಮ್ಮ ಹತ್ರ. ಮತ್ತು ಇನ್ನೊಂದಂದರೆ ನಮ್ಮ ಸ್ಪೆಷಲು ಬೋಟಿ. ನಾವು ಬೇರೆಯವ್ರ ಥರ ಜಸ್ಟ್ ಇದು ಮಾಡಲ್ಲ, ಸುಣ್ಣ ಹಾಕಿ ತೊಳೆದು ವಾಶ್ ಮಾಡಿ ಸುಣ್ಸಿ ಆಮೇಲೆ ನಾವು ಮಸಾಲೆ ಹಾಕಿ ಕೊಡೋದು. ಮತ್ತು ಮಸಾಲೆ ಎಲ್ಲ ನಮ್ಮದು ಓನು, ನಮ್ಮ ತಾಯಿನೇ ಪ್ರಿಪೇರ್ ಮಾಡೋದು. ನಮ್ಮ ತಾಯಿ ತಂದೆ ಅವರೇ ಎಲ್ಲ, ಯಾರೂ ಶೆಫ್ ಇಲ್ಲ, ಕುಕ್ ಇಲ್ಲ, ಎಲ್ಲ ಅವರೇ ಪ್ರತಿಯೊಂದು ಮಾಡೋದು. ಮಸಾಲೆ ಐಟಮ್ ಪೂರಿ ನಮ್ಮ ಮನೇಲಿ. ನಮ್ಮ ಹೋಟ್ಲಿಗೆ ಆಲ್ಮೋಸ್ಟ್ ಸೆಲೆಬ್ರಿಟೀಸೇ ಜಾಸ್ತಿ. ವಿನಯ್ ರಾಜ್ಕುಮಾರ್ ಸರು, ಯುವ ರಾಜ್ಕುಮಾರ್ ಸರು, ರಮ್ಯಾ ಮೇಡಮ್ಮು, ಪ್ರತಿಯೊಬ್ಬರು ಎಲ್ಲ ಇಲ್ಲೇ. ದರ್ಶನ್ ಸರು ಎಲ್ಲರೂ ಇಲ್ಲೇ ಬಂದು ತಿನ್ಕೊಂಡು ಹೋಗೋದು. ದರ್ಶನ್ ಸರ್ಗೆ ಇಲ್ಲಿಂದನೇ ತೋಟಕ್ಕೆ ಹೋಗುತ್ತೆ. ಆಲ್ಮೋಸ್ಟ್ ಎಲ್ಲ ಇಲ್ಲೇ ಬಂದಿದ್ದಾರೆ. ಅರುಣ್ ಸಾಗರ್ ಸರು, ಪ್ರೇಮ್ ಸರು, ಸಾಧು ಕೋಕಿಲ ಸರು, ಪ್ರತಿಯೊಬ್ಬರು ಬಂದು ತಿಂದಿದ್ದಾರೆ ಸರ್ ಇಲ್ಲಿ. ಎಲ್ಲರೂ ಲೈಕ್ ಮಾಡಿದ್ದಾರೆ. ಅಂದರೆ ಹೋಮ್ಲಿ ಫುಡ್ಡು ಅಂತ ಬರ್ತಾರೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆದಷ್ಟು ಹೆಚ್ಚು ಜನಕ್ಕೆ ಇದನ್ನು ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಇಲ್ಲಿ ಈ ಪ್ಲೇಸ್ಗೆ ವಿಸಿಟ್ ಮಾಡೋದು ಮರಿಬೇಡಿ. Keep watching my videos. World of Ashik Gowda signing off. Thank you.
ಮಾಡಿ ಸರ್ ಎಲ್ಲರೂ. ಟೇಸ್ಟ್ ಲೇಕ್ ಆಗುತ್ತೆ ನಿಮಗೆ. ಇಲ್ಲೊಂದು ಪ್ರತಿಯೊಂದು ಟೇಸ್ಟಿಂಗ್ ಪೌಡರ್ ಹಾಕಲ್ಲ, ಏನಿಲ್ಲ, ಎಲ್ಲ ಹೋಮ್ ಫುಡ್ಡು. ವಿಸಿಟ್ ಮಾಡಿ. Thank you.
Sir, ಸುಮಾರು ಹೋಟ್ಲುಗಳಲ್ಲಿ ಟೇಸ್ಟ್ ಮಾಡಿದ್ದೀನಿ, ಆದರೆ ಈ ಹೋಟ್ಲಲ್ಲಿ ಟೇಸ್ಟ್ ಮಾಡಿದ್ಮೇಲೆ ಈಗ ರೆಗ್ಯುಲರ್ ಕಸ್ಟಮರ್ ಆಗ್ಬಿಟ್ಟಿದ್ದೀನಿ ಈ ಹೋಟ್ಲಿಗೆ.
ಓಕೆ, ಏನು ಇಷ್ಟ ಫೇವ್ರೇಟ್ ಆಗಿ?
ಸರ್, ನನಗೆ ನಾಟಿ ಕೋಳಿ ತುಂಬ ಇಷ್ಟ ಸರ್.